ಏ ವೈಕುಂಠ ಏಕಾದಶಿ ಆ, ವಿಜೃಂಭಣೆಯಾಗಿ ಆಚರಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ವಾರ್ಡ್ನ ಸೆವೆಂಟಿ ಫೋರ್ ವಾರ್ಡ್ನ ವಾರ್ಡ್ನಲ್ಲಿ ಬಸವಣ್ಣ ದೇವಸ್ಥಾನದ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ನಾವೆಲ್ಲ ಕೂಡ್ಕೊಂಡು ನಮ್ಮ ಅಧ್ಯಕ್ಷರಿಂದ ಆದಿಂದ ಹಿಡಿದು ನಮ್ಮ ಸ- ಸಂಘಟನಾ ಕಾರ್ಯದರ್ಶಿ ಚ ನಾರಾಯಣ ಸ್ವಾಮಿಯಿಂದ ಹಿಡಿದು ನಮ್ಮ ಅಣ್ಣನಾದ ಆ, ನಮ್ಮ ಅಣ್ಣನವರು ಮತ್ತು ನಮ್ಮ ಅಶ್ವತ್ಥಣ್ಣನವರು ಎಲ್ಲರೂ ಸೇರಿಕೊಂಡು ನಾವು ವಿಜೃಂಭಣೆಯಾಗಿ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಅತಿ ಹೆಚ್ಚಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಂಘ ಜನ ಸಮ ಜನಸ್ತೋಮ ಬಂದು ಸ್ವಾಮಿ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ನಾಡಿನ ಜನತೆಗೆ ನನ್ನ ಆ, ವೈಯಕ್ತಿಕವಾಗಿ ಮತ್ತು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಆ, ನಾನು ಆ, ನಾಡಿನ ಜನತೆಗೆ ಒಂದು ಉತ್- ಹೃತ್ಪೂರ್ವಕ ಆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು, ಆ ಆಯ- ಆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಆ, ಎಲ್ಲ ನಮ್ಮ ನಾಡಿನ ಜನತೆಗೆ ಸುಖ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ. ಮತ್ತು ಮಗದೊಮ್ಮೆ ಮತ್ತೊಮ್ಮೆ ಆ, ವೈಕುಂಠ ಏಕಾದಶಿಯ ಆ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ವೈಕುಂಠ ಏಕಾದಶಿ ಶುಭಾಶಯಗಳು.
ಮತ್ತು.